ನಮ್ ರವಿ ಸ್ಕೂಟರ್ ರೈಡ್ ಮಾಡ್ತಾವನೆ. ರವಿ ಹುಷಾರಾಗಿ ಓಡ್ಸು.
ರಾಕಿ ಅವರಿಗೆ ರಾಕಿ ಅವರಿಗೆ ಸ್ಟಾರ್ ಮೀನ್ ಅನ್ನು ಸಿಕ್ಕಿದೆ. ಕೋಟಿ ಕೋಟಿ ಬೆಲೆ.
ಅಲ್ಲಿ ರೋಡ್ ಕಾಣಿಸ್ತಿಲ್ವಾ? ಇದ್ಯಾಕೆ ರವಿ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ? ರೋಡನ್ನು ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗಿ ನಮ್ಮ ಹುಡುಗರು ಬಂದಾಗಿರೋ ರೋಡಿಗೆ ಬಂದಿದ್ದಾರೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಇದು ರವಿ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ ಪ್ಲೇ ಪ್ಲೇ.
ಹಾ ನೋಡಿ, ನಾವು ನಾಲ್ಕು ಜನ ಅಲ್ಲಿ ಕೂತಿದ್ರೆ ಸಪರೇಟ್ ಆಗಿ.
तू मेरे से प्यार करती है या नहीं करती?
ಈ ಕಡೆ ಬರ, ಈ ಕಡೆ ಬಾ. ಬಿದ್ದಿದ್ದೋದು ಸರಿ ತಳ್ಳೋದು, ಹೆಲ್ಪ್ ಮಾಡೋದು ಅಂದ್ರೆ ಇದೊಂದು ದಾರಿ. ಇಲ್ಲಿ ನೋಡಿದರೆ ಜನ ಸಾಗರ, ತುಂಬಾ ಸಾಗರ ಇಲ್ಲಿ ಜನ.
ಓಹೋ, ಜನ ಸಾಗರ.